ನಮಸ್ಕಾರ ವೀಕ್ಷಕರೇ, Tv seven ನ್ಯೂಸ್ಗೆ ಸ್ವಾಗತ. ನಾನು ಭೀಮಾಶಂಕರ್ ಜಳಕಿ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಮೃತಪಟ್ಟ Karnataka ದ ಭರತ್ ಭೂಷಣ್ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ. ಈ ಸಂದರ್ಭದಲ್ಲಿ ಸಂಸದ ಪಿ ಸಿ ಮೋಹನ್, ಶಾಸಕ ಮುನಿರತ್ನ, ಹರೀಶ್ ಪೂಂಜಾ, ಮಾಜಿ ವಿಧಾನ ಪರಿಷತ್ ಸದಸ್ಯ ತುಳಸಿ ಮುನಿರಾಜು, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷ ಎಸ್ ಹರೀಶ್, ಬೆಂಗಳೂರು ಕೇಂದ್ರ ಜಿಲ್ಲಾಧ್ಯಕ್ಷ ಸಪ್ತಗಿರಿಗೌಡ್ ಮತ್ತು ಇತರರು ಉಪಸ್ಥಿತರಿದ್ದರು.
After that, how did she call you?
ನನ್ನ ಎಮರ್ಜೆನ್ಸಿ ನಂಬರ್ ಇತ್ತು ಮೊಬೈಲಲ್ಲಿ. ಒಂದು ಆ್ಯಕ್ಸೆಸ್ ಬೇರೆ ಆಗ್ತಾ ಇರಲಿಲ್ಲ ಆ ಟೈಮಲ್ಲಿ. ಇದ್ದಿದ್ದೇ ಒಂದು number emergency, and my number. Called me. ನಾನು ಅದಕ್ಕೆ ಡಾಕ್ಟರ್ ಏನು ಹೇಳೋದು, happily enjoying the trip. Photos ನೋಡಿದ್ರೆ ಲಾಸ್ಟ್ ಡೇ ಸಪೋಸ್ ಕಮ್ ಬ್ಯಾಕ್. ನಾವು ಪ್ಲ್ಯಾನ್ ಬೇರೆ ಇತ್ತು, ಬೆಳಗ್ಗೆ ನಾನು ಪ್ಲ್ಯಾನೇ ಬೇರೆ ಇತ್ತು.